ಮಲೆನಾಡು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಕಣ್ಣು ಹಾಯಿಸಿದ ಕಡೆಯೆಲ್ಲ ಹಸಿರ ರಾಶಿ, ಬೆಟ್ಟಗುಡ್ಡ, ಮೈದುಂಬಿ ಹರಿಯುವ ತೊರೆಗಳು, ತಂಪಾದ ವಾತಾವರಣ, ಆಹಾ, ಭೂಮಿ ಮೇಲಿನ ಸ್ವರ್ಗ ಅಂತಲೇ ಹೇಳ್ಬೋದು. ಒತ್ತಡದ ಬದುಕಿನಿಂದ ಒಂದಿಷ್ಟು ವಿಶ್ರಾಂತಿ ಪಡೆಯಲು ನಾವು ಬಂದಿದ್ದು ಮಲೆನಾಡಿಗೆ, ಅಂದರೆ ಚಿಕ್ಕಮಗಳೂರಿಗೆ. ಮಳೆಗಾಲದಲ್ಲಿ ಮಲೆನಾಡಿನ ಪ್ರವಾಸ ಅಂದರೆ ಕೇಳಬೇಕಾ? ಇಲ್ಲಿನ ಪರಿಸರ ನಮ್ಮೆಲ್ಲ ಚಿಂತೆಗಳನ್ನು ಒಂದು ಕ್ಷಣ ಮರೆಸಿ ಬಿಡುತ್ತೆ. ಮಲೆನಾಡಿನ ನಮ್ಮ ಈ 2 ದಿನದ ಪಯಣದಲ್ಲಿ ನಾವು ಕಳೆದಂತಹ ಕೆಲವೊಂದು ಸುಂದರ ಕ್ಷಣಗಳ ಸಣ್ಣ ನೋಟ ನಿಮಗಾಗಿ. ನಮ್ಮ ಈ ಪಯಣದ ಖುಷಿಯಲ್ಲಿ ನೀವು ಭಾಗಿಯಾಗಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. Welcome back to our YouTube channel.
ನೋಡಿ, ಇನ್ನೊಂದು ಗಾಡಿ ಬಂದು ನಿಂತಿದೆ. ಇವರು ಸಹ ಇವರು ಹೋಗಿ ಬರ್ತಾ ಇದ್ದಾರೆ, ನಾವೀಗ ಹೋಗುದಷ್ಟೇ. ಅಲ್ಲೊಂದು ಈ ಗಾಡಿ ದಾಟಿದ್ರೆ ಆಚೆ ಒಂದು ಸಣ್ಣ ಫಾಲ್ಸ್ ಉಂಟು. ಈಗ ನಾವು ಇಲ್ಲಿ ಗಾಡಿ ನಿಲ್ಲಿಸಿದ್ದು ಯಾಕೆ ಅಂದ್ರೆ ಅಡುಗೆ ಮಾಡಲಿಕ್ಕೆ. ಪಲಾವ್ ಮಾಡ್ತಾ ಇದ್ದೇವೆ, ಮಶ್ರೂಮ್ ಪಲಾವ್. ಇವರೇ ಮಾಡುದು, ಮೇನ್ ಕುಕ್ ಇವರು. ಆ ಗಾಡಿ ಅವರೆಲ್ಲ ವಾಮಿಟ್ ಮಾಡಿದ್ರು, ಅದಕ್ಕೋಸ್ಕರ ನಾವೀಗ ಲೊಕೇಶನ್ ಶಿಫ್ಟ್ ಮಾಡ್ತಾ ಇದ್ದೇವೆ. ಇದು ಬೇಡ, ಇಲ್ಲಿ ಬೇಡ ಅಡುಗೆ ಮಾಡುದು ಅಂತ ಈ ಜನ ಹೇಳಿದ್ದು, ಈ ಜನ ಹೇಳಿದ್ದು. ಏ, ಇಲ್ಲಿ ಅಡುಗೆ ಮಾಡ್ಬೋದನಾ ವಿಶ್ವಾಸ?
ಇಲ್ಲ.
ಹಾ, ಮಾಡ್ಬೋದಾ? ಹಾ.
ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ, ರೋಡ್ ಸೈಡ್ ಎಲ್ಲಾದರೂ ಒಂದು ಕಡೆ ಗಾಡಿ ನಿಲ್ಲಿಸಿ ಅಡುಗೆ ಮಾಡೋಣ ಅಂತ. ಅದಕ್ಕಾಗಿ ನಾವು ಅದಕ್ಕೆ ಬೇಕಾಗಿರುವ ಗ್ಯಾಸ್ ಸ್ಟವ್, ಆಮೇಲೆ ಕುಕ್ಕರ್, ತರಕಾರಿಗಳೆಲ್ಲ ಇಟ್ಕೊಂಡು ಹೋಗಿದ್ವಿ. ಈಗ ನಾವಿಲ್ಲಿ ಮಶ್ರೂಮ್ ಪಲಾವ್ ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇವೆ.
ವಸಿಷ್ಠ ಈಗ
ಅಭಿರಾಮ ಅವನ ನೋಡಾಯ್ತಾ?
ಅವನನ್ನು ಎಳೆದುಕೊಂಡು ಓಡು ಇವನು.
ಇದು ಒಂದು ಸಾಕಾ ವಿನಯ್?
ಇಲ್ಲಿ ಬಾ ವಸಿಷ್ಠ.
ಏ ವಿನಯ್, ಒಂದು ಸಾಕಾ?
ಹೇಳಿದೆ ಮಾರ್ರೆ, ಇಲ್ಲಿ ನೆಟ್ವರ್ಕ್ ಇಲ್ಲ. ಈಗ ಇದ್ದಷ್ಟು ನೋಡಿ ಆಯ್ತಾ? ಬಿಡಲ್ಲ ಪಲಾವ್ ಮಾಡು. ನೀವು ಕಟ್ ಮಾಡಿ.
ಓಯ್ ಮಂಗಣ್ಣ, ಸುಮ್ಮನೆ ಇರಬೇಕು.
ಅಪ್ಪು.
ಗ್ಯಾಸ್ ಉರಿಯುವುದಿಲ್ಲ ಮಾರ್ರೆ, ಕರ್ಮ ಗಾಳಿಗೆ.
ಹಾಗೆಯಾ?
ಸಾರಿ, ಕ್ಷಮಿಸಿ, ಗ್ಯಾಸ್ ಸರಿ ಇಲ್ಲ. ಏ, ಸರಿ ಇಲ್ಲ ಮಾರೈತಿ ನಿಜವಾಗ್ಲು.
ಅಗ್ನಿ ಪ್ರತಿಷ್ಠೆ ಯಾರು ಮಾಡ್ಬೇಕು? ಅವರೇ ಮಾಡ್ಬೇಕು.
ಮಾಡಿ ಮಾಡಿ, ಒಂದೇ ಒಂದೇ.
ಅಡುಗೆ ಭಟ್ರು ಅಂದ್ರೆ ಇವರೇ ನೋಡಿ, ಚಪ್ಪಲ್ ತೆಗೆದು ಅಡುಗೆ ಮಾಡ್ತಾರೆ. ಅಂಗಿ ಅಂಗಿ ತೆಗೆದು, ಚಪ್ಪಲ್ ತೆಗೆದು ಅಡುಗೆ ಮಾಡ್ತಾರೆ.
ಚಪ್ಪಲ್ ತೆಗ್ದು, ಅಂಗಿ ತೆಗ್ದು. ಚಡ್ಡಿ ತೆಗಿಬೇಡಿ, ಕಕ್ಕ ಮಾಡಿದ್ದಾನೆ. ಮಾಡು ಮಾಡಪ್ಪು.
ಮಾಡು ಮಾಡು ಮಾಡು, ಎಂತಾಗಲ್ಲ. ಏ, ಹತ್ತು ಮೇಲೆ.
ನೋಡು, ಕೈ ಬಿಡು ಅಪ್ಪು ಅಪ್ಪು. ವಿಶ್ವಾಸ್, ನಮಸ್ತೆ.
ನಮಸ್ತೆ, ಇದು ಇದಕ್ಕೆ.
ದೂರ ದೂರ ಹೊರಟಿದ್ದು. ಹಾ, ಏನ್ ಮಾಡ್ತಾ ಇದ್ದೀರಿ? ಅಡಿಗೆ ಭಟ್ರೆ, ಆಯ್ತಾ ಪಲಾವ್? ಏಯ್, ನೀನು ಹಾಗೆ ಬಿಟ್ಟು ಹೋದ್ರೆ ಹೇಗೆ ಕತೆ? ಹಾ ಅಮ್ಮಿ.
ಏ, ಖರ್ಚು ಮಾಡ್ತಾನ?
ಕಟ್ಟಾಗಿದೆಯಲ್ಲ.
ಸಂತಿಯ.
ಯಾಕೆ?
ಕೆಳಗೆ ಬಿದ್ದದನ್ನು ಹಾಕಿ ತೆಕ್ಕಿಕ ಮಣ್ಣು.
ಅದು ವೇಸ್ಟ್ ಆಗಬಾರ್ದಲ್ಲ.
ಬೇಗ ಬೇಗ ಮಿಕ್ಸ್ ಮಾಡಿ.
ಮಂಗನ್ನು ನೋಡಿ ಮತ್ತೆ.
ಸಾಕಲ್ಲ?
ಸಾಕಲ್ಲ ಇಷ್ಟು? ಓಯ್.
ಹಾಂ, ಸಾಕು ಸಾಕು.
ಸಾಕಲ್ಲ ಒಂದು?
ಸಾಕು ಸಾಕು. ಅಲ್ಲ, ಒಂದು ತೊಳ್ದ ಒಂದು.
ಇವತ್ತು ಪಲಾವಿಗೆ MTR masala use ಮಾಡ್ತಿದ್ದೇವೆ.
ನಾನು ಹಾಕ್ತೀನಿ.
ಅಭಿರಾಮ್, ಪಲಾವ್.
ಇದು.
ಎಸ್.
ಅದು ಲಾಸ್ಟಿಗೆ ಲಾಸ್ಟಿಗೆ ಹಾಕೋಲ್ಲ.
ನಿಂಬೆ ಬೇಕಾ ಬೇಡ?
ಲಾಸ್ಟಿಗೆ ಎಲ್ಲ ಆದ್ಮೇಲೆ. ನೀರು ಹಾಕ್ಲಿ, ನೀರು.
ಅಲ್ಲ, ನಿಲ್ಲಿ, ಸ್ವಲ್ಪ ಫ್ರೈ ಆಗಲಿ ಅಂತ.
ಸಾಕು ಸಾಕು ಸಾಕು.
ಹಾಕ್ಬೇಕಾ?
ಏ ವಸಿಷ್ಠ.
ಹಾಕ್ಬೇಕಾ?
ಬಾ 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 ಬಾ.
ಒಂದು ನಿಮಿಷ.
ಬಾ ವಸಿಷ್ಠ.
ಹಾಕ್ಬೇಕಣ್ಣ.
ಇಲ್ಲ.
ಇಲ್ಲ, ಹಾಕು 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 ಹಾಗಿದ್ರೆ.
ಹಾಕು.
ಹಾಕು.
ನೀರು ಹಾಕು.
ಸರಿ ಹಾಕು ನೀನು.
ಮೇಲಿಂದ, ಕೆಳಗಿಂದ ಹಾಕು, ಕೆಳಗಿಂದ ಸ್ವಲ್ಪ ಬಗ್ಗು ಹಾಗೆ.
ಎಲ್ಲ ಹಾಕು, ಹೆದರಬೇಡ, ಹಾಕು. ಹಾ.
ಅಕ್ಕಿ ಹಾಕಿದ್ಮೇಲೆ ಹಾಕಿದ್ದು, ಅಕ್ಕಿ ಹಾಕಿ ಎಂತ ಪೂಜೆ ಮಾಡಿದ ಅರ್ಧ ತಟ್ಟ ಕೆಳಗೆ ಬಿಸಾಡಿದ್ರು.
ಮತ್ತೆ ಫುಲ್ ಬೆಂದಾದ್ಮೇಲೆ ತೆಗುವಲ್ಲ, ಬಂದು ಹೊಡಿಬೇಕು, ಸರಿ ಆಗ್ತದೆ ಆಗ.
ಈಗ ಕುದೀತಾ ಉಂಟು. ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡುವ. ಇದು ಇಲ್ಲಿ ಸಹ ಕುದೀತಾ ಉಂಟು, ಅಲ್ಲಿ ಸಹ ಕುದೀತಾ ಉಂಟು ನೋಡಿ. ಈಗ ಬ್ಲಾಸ್ಟ್ ಆಗ್ತದಂತ.
ಸಣ್ಣ ಚಾ ಉಂಟಾ? ಇಲ್ಲ ಅಲ್ಲ?
ಉಂಟು, ಚಾ ಪೌಡ್ರು ಎಲ್ಲ ತಂದಿದ್ದೇನೆ, ಹಾಲಿನ ಪುಡಿ ಎಲ್ಲ ತಂದಿದ್ದೇನೆ.
ಸಣ್ಣ ಚಾ ಮಾಡೋಣ.
ಈಗಲೆಯಾ?
ಮಾಡೋಣ.
ನಮ್ಮ ಮನೆ ಗ್ಯಾಸ್ ನೋಡಿ ಫ್ರೆಂಡ್ಸ್, ನೋಡಿ ಈಗ ಪಲಾವ್ ಮಾಡ್ಲಿಕ್ಕೆ ಮಂಕಿ ಮಂಕಿ ಕೊತ್ತಂಬರಿ ಸೊಪ್ಪು ತರ್ತಾ ಉಂಟು. ಓಯ್, ತರ, ಬೇಗ ಬೇಗ ಬೇಗ, ಲೇಟ್ ಆಯ್ತು, ಬೇಗ ತಾ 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 ತಾ. ಸ್ವಲ್ಪ ನಿಲ್ಲಿ ಹೇಳು.
ಇದು ಎಣ್ಣೆ, ಎಣ್ಣೆ.
ಎಣ್ಣೆ ಸಾಕು. ಹಾಕ್ಲಾ? ಹಾಕ್ಬೇಕಾ?
ಓಯ್, ಅಡಿಗೆ ಬರ್ತಾರೆ, ಬೇಗ ಮಾಡಿ.
ಎಲ್ಲ ಹಾಕುದಾ?
ಓಯ್ ಮಂಗ ಮಂಗ ಸರಿ.
ಇಷ್ಟು ಹೆದರ್ಕೊಂಡು ಅಡುಗೆ ಮಾಡ್ಬೇಕು ಮಾರ್ರೆ, ಎಲ್ಲಿಂದ ಮಂಕಿ ಅಟ್ಯಾಕ್ ಮಾಡ್ತದೆ ಅಂತ ಹೇಳ್ತಾರೆ.
ಯಾಕೆ? ಏ ಮಂಗಲ್ಲಿ ಫುಲ್ ಹಾಕ.
ನಾವು ಪಲಾವ್ಗೆ ಯೂಸ್ ಮಾಡ್ತಾ ಇದ್ದೇವೆ ಇಂಡಿಯಾ ಗೇಟ್ ಬಾಸ್ಮತಿ ರೈಸ್. ಹೌದಾ? ಅಲ್ಲ, ಇಂಡಿಯಾ ಗೇಟ್, ಇಂಡಿಯನ್ ಗೇಟ್. ಏಯ್.
ಅನ್ನ ಹಾಕೋದು ನೋಡದು ಆರಿ ಅದು.
ಏ, ಅದು ಅಟ್ಯಾಕ್ ಮಾಡ್ತದೆ ಮಾರ್ರೆ. ನಾವು ಕಟ್ಟು ತಿನ್ಬೋದು ಅಷ್ಟೇ.
ಒಂದು ಮೇಲ್ದು ಬಿಸಾಕಿದೆ.
ಇದು ಮಸಾಲೆ ಪುಂಡಿ ಬೇಡ ಅಲ್ಲ ವಿನಯ?
Hi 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 hi. ನಾವೀಗ ಚಿಕ್ಕಮಗಳೂರು, ಆಲ್ಮೋಸ್ಟ್ ಚಿಕ್ಕಮಗಳೂರು ರೀಚ್ ಆಗ್ತಾ ಇದ್ದೇವೆ. ಇಲ್ಲಿ ನೋಡಿ, ಈ ಕಡೆ ವ್ಯೂ ನೋಡಿ ಹೇಗಿದೆ ಅಂತ. ಮಳೆ ಕೂಡ ಬರ್ತಾ ಉಂಟು, ಲೈಟ್ ಆಗಿ ಲೈಟ್ ಆಗಿ ಮಳೆ ಬರ್ತಾ ಉಂಟು. ಈ ಮಳೆಯಲ್ಲಿ ನಾವು ಬಿಸಿ ಬಿಸಿಯಾಗಿ ಪಲಾವ್ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ಮ ಪಲಾವ್ಗೆ ಫ್ಯಾನ್ಸ್ ನೋಡಿ, ಆ ಕಡೆ ಆ ಕಡೆ ತೋರಿಸಿ. ಫ್ಯಾನ್ಸ್ ಎಷ್ಟು ಜನ ಇದ್ದಾರೆ ನೋಡಿ ಪಲಾವಿಗೆ.
ಮಳೆ ಜೋರು ಬರ್ತಿದೆ, ಪಲಾವ್.
ಇದೊಂದು ಜನ ಉಜಿರೆಯಿಂದ ಬಂದದ್ದು. ನಾವು ಉಜಿರೆಯಿಂದ TB cross ಇಂದ ಎತ್ತಾಕೊಂಡು ಬಂದದ್ದು. ಎಲ್ಲರೂ ಪ್ರಾರ್ಥನೆ. ವಸಿಷ್ಠ, ಪಲಾವ್ ಆಯ್ತಾ? ಆಫ್ ಮಾಡಿದ, ಎಷ್ಟು ಆಫ್ ಮಾಡಿದ?
ಹಾ, ಬೀಚಿನ.
Finally mushroom pulao is ready to eat.
ಕಾಫಿಗೆ.
ಹೇಗಿದೆ ಪಲಾವ್? ಎಲ್ಲ ಬೇಗ ಬೇಗ ರಿವ್ಯೂ ಕೊಡಿ.
ಸಾಧಾರಣ.
ಪಲಾವ್ ಹೇಗಾಗಿದೆ?
ನೀವು ಮಾಡಿದಲ್ಲ, ಒಳ್ಳೆದಾಗಿದೆ.
ಹೇಗಾಗಿದೆಯಾ?
ಒಳ್ಳೆದಾಗಿದೆ.
ಹಾ.
ಒಳ್ಳೆದಾಗಿದೆ, ಒಳ್ಳೆದಾಗಿದೆ.
ಅವನಿಗೆ ಸ್ವಲ್ಪ ಹಾಕಿ.
ಸಾಕು.
ಹೇಗಿದೆಯಾ? ಸೂಪರಾ? ಹೇಗಿದೆಯಾ? ಕೈಯಲ್ಲಿ ನಾನು ಇಟ್ಕೊಳ್ತೇನೆ, ನೀನು ತಿನ್ನು. ಹೇಗೆ ಉಂಟಪ್ಪು?
ಅಯ್ಯೋ, ಬಿಸಿ ಇದ್ದ ನಂಗೆ.
ಚೆನ್ನಾಗಿದೆಯಾ? ಹಾಂ, ಯಾಕ ವಸಿಷ್ಠ ಹೇಳಿದ ಚೆನ್ನಾಗಿ ಉಂಟಂತೆ. ಅವನಿಗೆ ಬಿಸಿ ಆಯ್ತಾ ಪಾಪ.
ನಂಗೆ ಕೂಡ ಮತ್ತೆಂತ ಬಿಸಿ ಆದದ್ದು.
ಫ್ರೆಂಡ್ಸ್ ಒಟ್ಟಿಗೆ ಕೂತ್ಕೊಂಡು ಪಲಾವ್ ತಿಂತಿದ್ದಾರೆ. ನೀವೆಂತ ಚೈಲ್ಡ್ಹುಡ್ ಫ್ರೆಂಡ್ಸಾ?
ಹೌದು.
ಹಾ.
ಹ್ಮ್.
ಆಯ್ತು, pack up, pack up, pack up, pack up. ಎತ್ತಿ ಎತ್ತಿ. ಆಗಲ್ಲ ಬಾಬಾ, ಆಗಲ್ಲ. ಬಾರುಂಟಾ?
ಪಲಾವೆಲ್ಲ ತಿಂದಾದಮೇಲೆ ಮತ್ತೆ ನಮ್ಮ ಜರ್ನಿ ಕಂಟಿನ್ಯೂ ಆಯಿತು. ಆಮೇಲೆ ಸಂಜೆ ಕಾಫಿಗಾಗಿ ನಾವು ಬಂದಿದ್ದು ಸಿದ್ಧಾರ್ಥ ಕೆಫೆಗೆ. ಇಲ್ಲಿ ಸಿದ್ಧಾರ್ಥ ಹೆಗ್ಗಡೆಯವರ ಸಿದ್ಧಾರ್ಥವನ ಕೂಡ ಇದೆ. ಆಮೇಲೆ ಇಲ್ಲಿ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಮತ್ತೆ ನಮ್ಮ ಜರ್ನಿ ಕಂಟಿನ್ಯೂ ಆಯಿತು. ಫೈನಲಿ ನಮ್ಮ ಗಾಡಿ ಚಿಕ್ಕಮಗಳೂರು ರೀಚ್ ಆಯಿತು. ನಾವಿಲ್ಲೊಂದು ಕಡೆ ಲೈಟಾಗಿ ಸ್ನ್ಯಾಕ್ಸ್ ಮಾಡಿಕೊಂಡು ಹೋಗಿ ಆಮೇಲೆ ಸ್ಟೇ ಆಗಲಿಕ್ಕೆ ಹೋಗಿದ್ದು ಅಕ್ಷಾದ್ಯ ಫ್ರೆಶ್ ಅಪ್ ಆ್ಯಂಡ್ ಸ್ಟೇ ಅಂತ. ರೂಮ್ ತುಂಬ ಚೆನ್ನಾಗಿತ್ತು, ನೀಟಾಗಿತ್ತು, ಮೇನ್ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ನಮಗೆಲ್ರಿಗೂ ಈ ರೂಮ್ ತುಂಬ ಇಷ್ಟ ಆಯಿತು. ಆಮೇಲೆ ನೈಟ್ ವಾಪಸ್ ನಾವು ರೂಮಲ್ಲೇ ಅಡುಗೆ ಮಾಡ್ಕೊಂಡ್ವಿ. ಅಡುಗೆ ಎಲ್ಲ ಆದಮೇಲೆ ಊಟ ಮಾಡಿ ಸ್ವಲ್ಪ ಹೊತ್ತೆಲ್ಲ ಮಾತಾಡಿಕೊಂಡು ಆಮೇಲೆ ಮೂವಿ ಎಲ್ಲ ನೋಡಿ ಮತ್ತೆ ನಾವು ಮಲಗಿದ್ದು. ಇದಾಗಿತ್ತು ಡೇ 1 ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ take care, bye, good night, ಶುಭರಾತ್ರಿ.